ಹಲೋ,
ಜೈ ಶ್ರೀರಾಮನು.
ಜೈ ಶ್ರೀರಾಮ್.
ಅಲ್ಲಿ ನೋಡು, ಜೈ ಶ್ರೀರಾಮನು.
ಇಲ್ಲಿ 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 ಏನು ಹೆಸರು?
ಜಿತನ್ಯರಾಜ್.
ಎಷ್ಟು ವರ್ಷ ನಿಂಗೆ?
ಮೂರುವರೆ.
ಸ್ಕೂಲ್ಗೆ ಹೋಗ್ತಾ ಇದೀಯಾ? ಯಾವುದು ಎಲ್ ಕೆ ಜಿನಾ? ಪ್ರೀ ನರ್ಸರಿ.
ನರ್ಸರಿ.
ರಾಮ ಮಂದಿರ ಇಷ್ಟ ಆಯ್ತಾ? ಖುಷಿ ಇದೆಯಾ?
ಜೈ ಶ್ರೀರಾಮ್,
ನೋಡ್ದಾ ಟಿ ವಿನ ಟಿ ವಿನಲ್ಲಿ ನೋಡ್ದಾ?
ಜೈ ಶ್ರೀರಾಮನು.
ಖುಷಿ ಐತೆ.
ಹೇಳು.
ಸರ್ ಜೈ ಶ್ರೀರಾಮ್. ಹಾಂ ಹಾಂ
ಜೈ ಶ್ರೀರಾಮ್.
ಮೇಘನಾ.
ವೋಟಿಂಗ್ ಎಲ್ಲ ಇದೆ ಇಲ್ಲಿ.
ಹಾ, ಇದೆ.
ಎಲ್ಲಿ ವೋಟಿಂಗ್? ಮಂಡ್ಯನ, ಚಾಮರಾಜನಗರ.
ಇಲ್ಲ, ಚಾಮರಾಜನಗರ.
ಸೊ ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಎಂ ಪಿ, ಏನನ್ಸುತ್ತೆ ಅವರು ಈಗ ನೆಕ್ಸ್ಟ್ ಬರ್ತಾರಾ ಅಥವಾ ಏನಾದ್ರು ಕಾಂಪಿಟೇಷನ್ ಇದೆಯಾ?
ಹ್ಮ್ ನೆಕ್ಸ್ಟ್ ಬರ್ಬೋದು ಬಿ ಜೆ ಪಿನೇ.
ಹಾಂ, ಯಾಕೆಂದ್ರೆ ಅವ್ರಿಗೂ ಆರೋಗ್ಯ ಸಮಸ್ಯೆ, ಅವರೇನಾದರೂ ನಿಲ್ಲಿಲ್ಲ ಅಂತಂದ್ರೂ ಬೇರೆ ಯಾರು ನಿಂತ್ರೂ ಬಿ ಜೆ ಪಿ ಬರುತ್ತಾ?
ಚಾಮರಾಜನಗರ ಬರುತ್ತೆ ಅಂದ್ಕೊಂಡಿದ್ದೀನಿ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಏನನ್ಸುತ್ತೆ?
ನರೇಂದ್ರ ಮೋದಿ ಅವ್ರದ್ದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಲೀಡ್ ಮಾಡ್ತಿದ್ದಾರೆ ಗವರ್ನಮೆಂಟ್ನ. ಅವ್ರು ಇನ್ನೂ ಮುಂದುವರಿಬೇಕು, ಅವ್ರ ಸರ್ಕಾರ ನಮ್ಗೆ ಇನ್ನೂ ಬೇಕು. ಆ್ಯಸ್ ಎ ಎಜುಕೇಟೆಡ್ ನಾನು ಹೇಳ್ತಿರೋದು. ಫಾರ್ ಎಕ್ಸಾಂಪಲ್, ನಮಗೆ ಸ್ಟೂಡೆಂಟಾಗಿ ಹೇಳ್ತಿರೋದಾದರೆ, ನಮ್ಮ ಒ ಬಿ ಸಿಗೆಲ್ಲ ತುಂಬ ಫೆ ಎಲ್ಲ ಕ್ಷೇತ್ರದಲ್ಲೂ ಫೆಸಿಲಿಟೀಸ್ ತುಂಬ ಕಮ್ಮಿ ಇದೆ.
ಹ್ಞೂ
ಸೊ ನಮ್ಗಳು ಒಂದು ಹೋಪ್ಸ್ ಏನಂತಂದರೆ, ಅವ್ರ ಕಡೆಯಿಂದ ನಮಗೆ ಫೆಸಿಲಿಟೀಸ್ ಜಾಸ್ತಿ ಸಿಗ್ಬೋದು, ಈವನ್ ಫಾರ್ ಎಕ್ಸಾಂಪಲ್ ಸ್ಕಾಲರ್ಶಿಪ್ ಆಗ್ಬೋದು, ಆ ಥರ ಎಲ್ಲ ಸಿಗ್ಬೋದು ಅನ್ನೋದು ಒಂದು ಹೋಪ್ಸ್ ಇದೆ. ಅದು ನನಗೆ ಕಾಂಗ್ರೆಸ್ ಕಡೆಯಿಂದ ಅಷ್ಟು ಸಿಗ್ತಿಲ್ಲ.
ಸೊ ಈಗ ನರೇಂದ್ರ ಮೋದಿ ಅವ್ರಿಗೂ ಎಪ್ಪತ್ತ್ಮೂರು ವರ್ಷ.
ಓಕೆ,
ನೀ ನೀವು ಈಗ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕಿದ್ರೆ ಅವರು ಇನ್ನೆರಡು ವರ್ಷ ಇರ್ತಾರೆ ನೆಕ್ಸ್ಟ್ ಟರ್ಮ್ಗೆ ಅಷ್ಟೇ. ಬೇರೆ ಯಾರಾದರೂ ಬರ್ಬೋದಾ ಅವ್ರ ಪ್ಲೇಸಲ್ಲಿ?
ಬರ್ಬೋದು ಅಂತ ಅನಿಸುತ್ತೆ.
ಯೋಗಿ ಆದಿತ್ಯನಾಥ್ ಇದ್ದಾರೆ, ಹೇಗನ್ಸುತ್ತೆ?
ಯೋಗಿ ಆದಿತ್ಯನಾಥ ಅವರು, ಹೌದು, ಅವರು ಅವ್ರ ರಾಜ್ಯನೇ ತುಂಬ ಚೆನ್ನಾಗಿ ಆಡಳಿತ ಮಾಡ್ತಿದ್ದಾರೆ. ಆ ರಾಜ್ಯನೇ ಮಾಡೋದ್ರಿಂದ ಇಡೀ ಇಂಡಿಯಾನೇ ಮಾಡ್ಬೋದು ಅನ್ನೋದು ಹೇಳ್
ಸೊ ಈಗ ಡಿಫೆನ್ಸಲ್ಲೆಲ್ಲ ಭದ್ರತೆಯಲ್ಲೆಲ್ಲ ನರೇಂದ್ರ ಮೋದಿ ಅವರು ಬಂದ ಮೇಲೆ ಹೇಗಾಗಿದೆ ಹೊರದೇಶದಿಂದ?
ಹಾಂ, ನಾನು ತಿಳಿದಿರೋ ಪ್ರಕಾರ ಸೈನಿಕರಿಗೆಲ್ಲ ಅವ್ರ ಕಡೆಯಿಂದ ಸೈನಿಕರಿಗೆ ಏನೇನು ನೀಡಿದೆ ಅದೆಲ್ಲ ಮೋದಿ ಸರ್ಕಾರದಿಂದ ತುಂಬ ಬೇಗನೆ ಅವೈಲೇಬಲ್ ಆಗ್ತಿದೆ, ತುಂಬಾ ಬೇಗನೆ ಸಿಗ್ತಿದೆ ಕೂಡ ಅವರಿಗೆ. ಮೊದಲೆಲ್ಲ ಅಷ್ಟು ಸಿಗ್ತಿರ್ಲಿಲ್ಲ, ಇವಾಗ ಸೈನಿಕರಿಗೆಲ್ಲ ತುಂಬ ಹೆಲ್ಪ್ ಆಗಿದೆ ಮೋದಿ ಕಡೆಯಿಂದ.
ಈಗ ಮಾಲ್ಡೀವ್ಸಲ್ಲಿ ಯಾಕೆ ಅಲ್ಲಿ ಹೋಗ್ತೀರಾ ಅಂತ ಮೋದಿ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಇದು
ಹೌದು, ನಿಜ, ಸತ್ಯ ಅಲ್ವಾ? <laughs> ನಮ್ಮ ದೇಶ ಅವ್ರು ಮಾಡಿದ್ದು ಸರಿ ಅಂತ ಅನ್ನಿಸ್ತದೆ.
ಏನನ್ಸುತ್ತೆ? ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಜೈ ಶ್ರೀರಾಮ್. ರಾಮ ತುಂಬ ಒಳ್ಳೆಯ ವಿಷಯ, ತುಂಬ ವರ್ಷಗಳಿಂದ ನಡೆದಿರೋದು. ಈ ನಾವು ಇರೋ ಜನ್ರೇಷನಲ್ಲಿ ಅದು ರಾಮ ಮಂದಿರ ನಿರ್ಮಾಣ ಆಗಿದ್ದು, ಅಂದರೆ ಕಟ್ಟಿದ್ದು ತುಂಬ ಒಳ್ಳೆಯ ವಿಷಯ ಅಂತ ನಮ್ಗೆ ಹೆಮ್ಮೆ ಇದೆ. ಅದು ಮೋದಿ ಕಡೆಯಿಂದ ಆಗಿರೋದು ಇನ್ನೂ ದೊಡ್ಡ ಹೆಮ್ಮೆ ಇದೆ ಸರ್.
ನಮ್ಮ ಮೈಸೂರವರು ಅರುಣ್ ಯೋಗಿರಾಜು ವಿಗ್ರಹವನ್ನು ಕೆತ್ತಿ ಕೊಟ್ಟಿದ್ದಾರೆ.
ಹಾಂ, ಅರುಣ್ ಯೋಗಿರಾಜು ವಿಶ್ವಕರ್ಮದವರು, ನಾವು ಕೂಡ ವಿಶ್ವಕರ್ಮದವರು, ತುಂಬ ಹೆಮ್ಮೆಯಿಂದ ಹೇಳ್ತೀವಿ ಜೈ ವಿಶ್ವಕರ್ಮ.
ಹೌದು,
ಅವರಿಗೂ ಒಳ್ಳೆಯದಾಗಲಿ.
ಇದು ಒಂಥರ ಪ್ರಪಂಚದಲ್ಲೇ ಫೇಮಸ್ ಆಗೋವಂಥದ್ದು. ಯಾಕಂದರೆ ಅವರು ಸಾವಿರಾರು ವಿಗ್ರಹಗಳನ್ನ ಕೆತ್ತಿದ್ದಾರೆ.
ಹೌದು
ಇದು ಎಲ್ಲೂ ಅವರು ಹೆಸರು ಬಂದಿರಲಿಲ್ಲ, ಇದು ಅವ್ರಿಗೆ ಹೆಸರು ತಂದುಕೊಡ್ತು ಅಂತ ಅನ್ಸುತ್ತೆ.
ಹೌದು ಹೌದು, ತುಂಬ ಒಳ್ಳೆಯ ವಿಷಯ. ನಮಗೆ ಆ್ಯಕ್ಚುಲಿ ತುಂಬ ಹೆಮ್ಮೆ ಆಗುತ್ತೆ. ಅವರು ವಿಶ್ವಕರ್ಮ, ನಾವು ವಿಶ್ವಕರ್ಮದವರೇ. ಅವರ ವೃತ್ತಿಗೆ ಒಂದು ದೊಡ್ಡ ಸಾಧನೆ ಸಿಕ್ಕಿದೆ ಈ ರಾಮ ವಿಗ್ರಹ ಕಟ್ಟಿರೋದ್ರಿಂದ. ಇಷ್ಟು ಹೇಳಬಲ್ಲೆ.
ರಾಮ ಮಂದಿರಕ್ಕೆ ಏನಾದರೂ ಹೋಗೋ ಏನಾದರೂ ಪ್ಲ್ಯಾನ್ ಇದೆಯಾ?
ತುಂಬ ಆಸೆ ಇದೆ, ಹೋಗೇ ಹೋಗ್ತೀನಿ. ಹೋಗಿದ್ದು ಬಂದೇ ಬರ್ತೀನಿ. ಒಂದು ಸಲ ನಾನು ಹೋಗಿ ಅಲ್ಲಿ ದರ್ಶನ ಮಾಡೇ ಬರ್ತೀನಿ ಹಿಂದೂ ಆಗಿ.
ನಮ್ಮ ಹೆಸರು ಶಿವಸ್ವಾಮಿ ಅಂತ.
ಯಾವ ಊರು ಸರ್?
ಇದೇ ಟಿ ನರಸೀಪುರ ಟೌನು, ಒಂಬತ್ತನೇ ವಾರ್ಡ್ ಸರ್, ಕೆಳವರುಂಡಿಯವರು.
ಸರ್, ಇಲ್ಲಿ ಹೇಗಿದೆ ಸರ್ ಲೋಕಸಭೆ ಒಂದು ಕಾವು?
ಲೋಕಸಭೆ ಚೆನ್ನಾಗಿದೆ, ಚೆನ್ನಾಗಿದೆ sir.
ಮೂರು ತಿಂಗಳಿದೆ. ಹ್ಞೂ ಹ್ಞೂ ಯಾರ್ಯಾರಿಗೆ ಫೈಟ್ ಬೀಳ್ಬೋದು ಸರ್ ಇಲ್ಲಿ?
Fight Congress B J ಪಿಗೆ ಬೀಳುತ್ತೆ ಸರ್. ಅದರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಕಾಂಗ್ರೆಸ್ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸಿದ್ದರಾಮಯ್ಯನವರ ವರ್ಚಸ್ಸಿಂದ ಅಥವಾ ಅವರ ಗ್ಯಾರಂಟಿಗಳಿಂದ ಏನಾದರೂ?
ಸಿದ್ದರಾಮಯ್ಯನ ವರ್ಸಸ್ಸು ತುಂಬ ಚ ಸಿದ್ದರಾಮಯ್ಯನ ವರ್ಸಸ್ಸು ತುಂಬಾ ಚೆನ್ನಾಗಿದೆ.
ಹ್ಞೂ
ಜಿಲ್ಲೆ ಇದು ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ಸಿದ್ದರಾಮಯ್ಯನ ವರ್ಚಸ್ಸು ಇದ್ದೇ ಇರುತ್ತೆ, ಮುಂದೆನೂ ಇರುತ್ತೆ, ಇವಾಗಲೂ ಇದೆ. ಬಟ್ಟು ಸಿದ್ದರಾಮಯ್ಯನವ್ರು ಗೆದ್ದೇ ಗೆಲ್ತಾರೆ, ಗೆಲ್ತಾರೆ ಸರ್.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು ಎಫೆಕ್ಟ್ ಮಾಡಿ
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ತದೆ.
ಮೋದಿಯವರ ಆಡಳಿತ ಹೇಗಿದೆ ಸರ್? ಏನಾದ್ರು ಬದಲಾವಣೆ ಆಗ್ಬೇಕಾ ಅಲ್ಲಿ
ಮೋದಿಯವರ ಆಡಳಿತ ಚೆನ್ನಾಗಿದೆ ಸರ್. ಮೋದಿಯವರ ಆಡಳಿತ ಚೆನ್ನಾಗಿರೋದೆ. ಬಟ್ಟು ಏನೋ ಶ್ರೀರಾಮನ ಒಂದು ನೇತೃತ್ವದಲ್ಲಿ ಅವರು ಒಂದು ನಮ್ಮ ಬಿ ಜೆ ಪಿ ಪಕ್ಷ ತರಬೇಕು ಅಂತ ಅವರ ಒಂದು ನಡೀತಾ ಇದೆ. ಬಟ್ ಆದರೂ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬಿ ಜೆ ಪಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ಬರ್ತದೆ.
ಸರ್? ಈಗ ಮೊದಲು ಕರ್ನಾಟಕದಿಂದ ದೇವೇಗೌಡರು ಪ್ರಧಾನಿ ಆಗಿದ್ರು, ಮತ್ತೆ ಈಗ ಕಾಂಗ್ರೆಸ್ ಅವರು ನಾವು ನಿಮ್ಮನ್ನ ಇನ್ನೊಂದು ಇನ್ನೊಂದು ಬಾರಿ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹೌದಾ?
ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗ್ಬೋದಾ ಇಲ್ಲಿ?
ಇಲ್ಲ ಸರ್, ಆದರೂ ಏನೇ ಎಫೆಕ್ಟ್ ಆದ್ರೂ ಕಾಂಗ್ರೆಸ್ಸು ಗೆದ್ದೇ ಗೆಲ್ಲುತ್ತೆ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕಾಂಗ್ರೆಸ್ ಗೆಲ್ಲುತ್ತೆ ಸರ್. ಸಿದ್ದರಾಮಯ್ಯ ನೇತೃತ್ವದಲ್ಲಿ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ.
ಸರ್, ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ?
ರಾಮ ಮಂದಿರ ಇವರು ಒಂದು ಬಿ ಜೆ ಪಿ ಒಂದು ವರ್ಚಸ್ಗೋಸ್ಕರ ಬಳಸ್ಕೊತಾ ಇರೋ ಹೊರತು, ನಾನು ಹಿಂದೂನೇ, ಕಾಂಗ್ರೆಸ್ಸಲ್ಲಿದ್ದೀನಿ, ನಾನು ಹಿಂದೂನೇ, ಎಲ್ಲರೂ ಹಿಂದೂಗಳೇ. ಬಟ್ಟು ಇವರು ರಾಮರಾಜ್ಯ ಅನ್ನೋದನ್ನು ಅವರು ಅವ್ರ ಪಕ್ಷಕ್ಕೋಸ್ಕರ ಬಳಸ್ಕೊಂಡ್ರೆ ಹೊರತು ನಮ್ಮ ಈ ಪಕ್ಷಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ನಾನು ಹಿಂದೂನೇ, ಕಾಂಗ್ರೆಸ್ಸಲ್ಲಿರೋರು ಹಿಂದೂಗಳಲ್ವಾ, ಬಿ ಜೆ ಪಿಲಿರೋ ಹಿಂದೂರೇ, ಕಾಂಗ್ರೆಸ್ಸಲ್ಲಿ ಹಿಂದೂರು ಇರೋರೆ, ಎಲ್ಲ ಹಿಂದೂಗಳೇ. ಬಟ್ಟು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ಲುತ್ತೆ ಅಂತ ಹೇಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ದಿವಾಕರ್ ಅಂತ ಸರ್, ಟಿ ನರಸೀಪುರ.
ಯಾವ ಊರು? ಸರ್, ಇಲ್ಲಿ ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಹೇಗಿದೆ ಸರ್ ಫೈಟ್?
ಸರ್, ಎರಡು ಪೈಪೋಟಿ ಬೀಳ್ಬೋದು ಅನ್ನೋ ಕಾಣುತ್ತೆ ಸರ್. ಬಿ ಜೆ ಪಿ ಈಗ ಬಿ ಜೆ ಪಿಲೂ ಈಗ ಎಲ್ಲ ಶಕ್ತಿ ಆದಂಥ ವ್ಯಕ್ತಿಗಳು ನಿಂತ್ಕೊತಾರೆ, ಕಾಂಗ್ರೆಸ್ನೂ ನಿಂತ್ಕೊತಾ ಇದ್ದಾರೆ. ಅದರಿಂದ ಪೈಪೋಟಿ ಬರ್ಬೋದು ಸರ್.
ಕಾಂಗ್ರೆಸ್ಸಿಂದ ಈಗ ಮಾದೇವಪ್ಪನವ್ರು ಏನಾದ್ರು ನಿಲ್ಲಿಸ್ತಾರಾ ಅಥವಾ?
ಅದು ಅಪ್ಪ ಮಕ್ಕಳದು ಗೊತ್ತಿಲ್ಲ ಸರ್. ಬ ಇಲ್ಲಿ ಸುನಿಲ್ ಬೋಸ್ ಅಂತಾರೆ, ಈ ಕಡೆ ಮಹದೇವಪ್ಪ ಅವರು ಅಂತಾರೆ. ಅದ್ರ ಚರ್ಚೆ ನಮ್ಗೆ ಅಷ್ಟು ಗೊತ್ತಿಲ್ಲ ಸರ್. ಅವೆಲ್ಲ ಹೈಕಮಾಂಡ್ ತೀರ್ಮಾನ ತಗೋತದೆ ಸರ್. ರೂಲರ್ ಬರ್ತಾ ಇದೆ ಸರ್, ಆದರೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ.
ಈಗ ಬಿ ಜೆ ಪಿ ಮೇಲೆ
ಬಟ್ ಇಲ್ಲಿ ಸುನಿಲ್ ಬೋಸ್ ಅವರು ಅಂತ ಹೇಳ್ತಾ ಇದ್ದಾರೆ, ಮಹದೇವಪ್ಪ ಅವರು ಅಂತಲೂ ಹೇಳ್ತಾ ಇದ್ದಾರೆ. ಜಾಸ್ತಿ ಯುವಕ್ಸ್ ಎಲ್ಲ ಸುನಿಲ್ ಬೋಸ್ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಇವರು ಇಲ್ಲಿ ವೈಯಕ್ತಿಕ ವರ್ಚಸ್ ಮೇಲೆ ಗೆಲ್ತಾರ ಅಥವಾ ಮೋದಿ ಫೇಸ್ ನೋಡ್ಕೊಂಡು ಗೆಲ್ಲೋದು
ಸರ್, ಅದು ಜನಗಳಿಗೆ ಅಭಿಪ್ರಾಯ ಪಟ್ಟಿದ್ದು ಸರ್. ನಾವು ಮೋದಿ ಆಗಲಿ, ಈ ಮೊಖದ ಇದ್ರ ಮೇಲಾಗಲಿ, ಆಡಳಿತದ ಪಕ್ಷದಲ್ಲಿ ಯಾರು ಚೆನ್ನಾಗಿ ಆಡಳಿತ ನಡೆಸ್ತಾ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಮೋದಿ ಆಡಳಿತ ಮೆಚ್ಕೊಂಡಿದ್ದಾರೆ ಸರ್ ಇಲ್ಲಿ ಚಾಮರಾಜನಗರ ಕ್ಷೇತ್ರ?
ಎಲ್ಲರೂ ಅದು ಗೊತ್ತಿಲ್ಲ ಸರ್.
ಯಾಕಂದ್ರೆ ಸಿಟಿಗಳಲ್ಲಿ ಒಂದು ಒಂಥರ ಬರುತ್ತೆ ಒಪಿನಿಯನು, ಇಲ್ಲಿ ಹಳ್ಳಿಗಳಲ್ಲೇ ಒಂಥರ ಬರುತ್ತೆ. ಹೇಗೆ ಅವ ಇಲ್ಲೂ ಏನಾದರೂ ಇದೆಯಾ ಆ ಥರ?
ಆ ಥರ ಇಲ್ಲೂ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವಲ್ಲ ಸರ್, ಎಲ್ಲ ಅಂಥವು
ಅದೇ ಹ್ಞೂ ಈ ಕೆಲವೊಂದು ಆಗದೆ ಇರೋದು, ಅವ್ರಿಗೆ ರೀಚ್ ಆಗದೆ ಇರೋಂಥದ್ದು.
ಅದೆಲ್ಲ ಏನು ಇದಾಗಲ್ಲ ಸರ್.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು,
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಇದ್ರ ಮೇಲೆ ವರ್ಚಸ್ ಮೇಲೆ ನಡಿಬೋದು ಸರ್.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳೆಲ್ಲ ತಲುಪಿದಾವ ಸರ್?
ಸ ಎಲ್ಲ ತಲುಪಿದೆ ಸರ್, ಸಿದ್ದರಾಮಯ್ಯ ಗ್ಯಾರಂಟಿಗಳೆಲ್ಲ ತಲುಪಿದೆ.
ಎರಡು ಸಾವಿರ ರೂಪಾಯಿ ಆಗ್ಬೋದು ಗೃಹಲಕ್ಷ್ಮಿ.
ಎರಡು ಸಾವಿರ ರೂಪಾಯಿ ಹಾಕೋದು, ಗೃಹಲಕ್ಷ್ಮಿದು, ಆ ಕರೆಂಟ್ದು ಎಲ್ಲ ಜನಸಾಮಾನ್ಯರಿಗೆಲ್ಲ ತಲುಪಿದೆ.
ಹಾಂ,
ತಲುಪದೇ ಇರೋರಿಗೆ ಮತ್ತೆ ತಲುಪಿಸ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟು ಅಂಗನವಾಡಿ ಕಾರ್ಯಕರ್ತರುಗಳಿಗೆಲ್ಲ ಹೇಳಿದ್ದಾರೆ. ಅವ್ರಿಗೆಲ್ಲ ತಗೋ ಕೊಡ್ತಾ ಇದ್ದಾರೆ. ತಲುಪದೇ ಇರೋರು ಎಲ್ಲರೂ ಆಧಾರ್ ಕಾರ್ಡ್ ಅವೆಲ್ಲ ತಗೋ ಕೊಡ್ತಾ ಇದ್ದಾರೆ.
ಅಂದರೆ ಕ್ಯಾಂಡಿಡೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಈ ಕ್ಷೇತ್ರ.
ಹ್ಞೂ ಸರ್, ಕ್ಯಾಂಡಿಡೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಸರ್, ತಮ್ಮ ಹೆಸರು?
ಮಹಾದೇವ ಅಂತ ಸರ್, ಚಂದಳ್ಳಿ.
ಯಾವ ಊರು ಸರ್? ಸರ್, ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ.
ಹ್ಞೂ
ಈಗ ಮತ್ತೆ ಏನಾದರೂ ಬಿ ಜೆ ಪಿ ಬರುತ್ತಾ ಅಥವಾ ಕಾಂಗ್ರೆಸ್ಗೆ ಏನಾದರೂ ಜನ ಒಲವು ತೋರಿಸ್ತಾ ಇದ್ದಾರೆ?
ಸರ್, ಅದು ಯಾವುದು ಹೇಳೋಕ್ಕಲ್ಲ, ಜನದ ಮೇಲೆ ಡಿಪೆಂಡ್. ಜನ ಜನ ಯಾವ ಕಡೆ ಒಲಿತಾರೆ ಆ ಕಡೆ.
ಫೈಟ್ ಇದೆ ಅಂತೀರಾ ಇಬ್ಬರು?
ಆದರೆ ಫೈಟು ಫೈಟ್ ಐತೆ, ಒಟ್ನಲ್ಲಿ ಫೈಟ್ ಐತೆ.
ಫೈಟ್ ಇದೆಯಾ ಇಬ್ಬರಿಗೂ? ಹಾಂ, ಯಾಕಂದರೆ ಧ್ರುವ ನಾರಾಯಣ ಅವರು ಇಲ್ಲ, ಶ್ರೀನಿವಾಸ್ ಪ್ರಸಾದ್ ಅವರು ನಿಲ್ಲಲ್ಲ.
ಅವರಿಲ್ಲ, ಹೌದು.
ಎರಡೂ ಪಕ್ಷ ಸ್ಟ್ರಾಂಗ್, ಎರಡೂ ಪಕ್ಷಗಳು ಸ್ಟ್ರಾಂಗೇ.
ಹ್ಞೂ ಹ್ಞೂ
ಈಗ ಕ್ಯಾಂಡಿಡೇಟ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಹೇಳಕ್ಕೆ ಬರಲ್ಲ ಅಂತ.
ಹಾಂ, ಹೇಳೋಕ್ಕಾಯ್ತೆ ಅಲ್ಲ, ಕರೆಕ್ಟು.
ಹ್ಞೂ ಸರ್, ಇಲ್ಲಿ ಸಿದ್ದರಾಮಯ್ಯನವ್ರ ಆಡಳಿತ ಹೇಗಿದೆ, ಮೆಚ್ಕೊಂಡಿದ್ದೀರಾ?
ಹ್ಞೂ ಅಷ್ಟೇ. ಇದು ಅವ್ರದ್ದು ಚೆನ್ನಾಗಿದೆ ಬಿಡಿ ಇಲ್ಲಿ.
ಅದರಿಂದ ಏನಾದರೂ ಓಟ್ಗಳು ಜಾಸ್ತಿ ಆಗ್ಬೋದಾ?
ಮತ್ತು ಅದು ಹೇಳೋಕ್ಕಾಗಲ್ಲ ಸಹ. ಈಗ ಜನ ಯಾವ ಕಡೆ ಎತ್ತ ಒಲಿತಾರೆ ಅಂತ ಹೇಳ್ಕೊಳಕ್ಕಾಗಲ್ಲ. ಯಾವ ಥರ ಹೇಳ್ಕೊಳಕ್ಕಾಗತ್ತೆ, ಇವರೇ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಳೆ ಹುಲಿಗಳಿದ್ರೆ ಬೇಕಾದ್ರೆ ಯಾರನ್ನಾರು ಒಬ್ಬನ್ನ ಇವ್ರು ವರ್ಚಸ್ಸು ಇವ್ರದ್ದೇ ಅಂತ ಹೇಳ್ಬೋದಾಯ್ತು. ಈಗ ಹಳಬ್ರು ಯಾರೂ ಇಲ್ಲ, ಈಗ ಹೊಸ ಹೊಸ ಕ್ಯಾಂಡಿಡೇಟ್ಗಳವ್ರೆ, ಅದರಲ್ಲಿ ಯಾರು ಹೆಂಗೆ ಒಲಿವಿದ್ದು ಅನ್ನೋದು ಹೇಳ್ಕೊಳಕ್ಕಾಗಲ್ಲ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ಬರಬೇಕಾ ಅಥವಾ ಬೇರೆ ಯಾರಾದ್ರು ಚೇಂಜ್ ಆದರೆ ಒಳ್ಳೇದು?
ಸೊ ಅವರು ಇದಿದ್ದರೆ ಬಂದೇ ಬರ್ತಾರೆ, ಹೇಳೋಕ್ಕಾಗಲ್ಲ. ನಾವು ಹತ್ತಾನ ಹೇಳೋಕ್ಕಾಗುತ್ತೆ, ನಾವು ಅವರೇ ಬರ್ತಾರೆ ಅವ್ರು ಬರೋಲ್ಲ ಅಂತ.
ಅಲ್ಲ, ನೀವರು ಬರ್ಬೋದಾ?
ಅವರಿಂದ ಏನೋ ನಮಗೇನು ಅನುಕೂಲ ಆಗಿಲ್ಲ. ಮಾಮೂಲಿ ಖಾತೆದಾರರಿಗೆ ಅಂತ ಎರಡು ಸಾವಿರ ರೂಪಾಯಿ ಮೂರು ತಿಂಗ್ಳು ಸರಿ ಹಾಕ್ತಾರೆ.
ಹ್ಞೂ
ಮಾಮೂಲಿ ಅವ್ರು ಏನೋ ಇವ ಅವರ ಉದ್ಯ ಅವ್ರು ಇದು ಮಾಡ್ಕೊಂಡು ಹೋಗ್ತಾವ್ರೆ. ಅದರಲ್ಲಿ ಅನುಕೂಲ ಆಗಿರೋರ್ಗೆ ಆಗಿದೆ, ಆಗದಿರೋರ್ಗೆ ಇಲ್ಲ. ಅದನ್ನು ನಾವು ಅದನ್ನು ಹೇಳ್ಕೊಳಕ್ಕಾಗಲ್ಲ.
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾವ್ರೆ ಇದು ಕಾಂಗ್ರೆಸ್ ಅವರು, ಪ್ರಧಾನಮಂತ್ರಿ ಮಾಡ್ತೀವಿ ನಾವು ಅಂತ.
ಹ್ಞೂ ಹ್ಞೂ
ಅವರೇನಾದ್ರು ಆದರೆ ಏನಾದರೂ ಚೇಂಜ್ ಆಗ್ಬೋದಾ?
ಅದು ಆದಮೇಲೆ ಹೇಳ್ಬೋದು ಸರ್, ಈಗೇನು ಹೇಳೋಕ್ಕಾಗಲ್ಲ, ನಾವು ಹೇಳೋಕ್ಕಾಗಲ್ಲ.
ಅಲ್ಲ, ಅವ್ರೇನಾದ್ರು ಫೈಟ್ ಮಾಡ್ತಾರಾ ಮೋದಿಗೆ ನಮ್ಮ ಕ ಕರ್ನಾಟಕದಿಂದ?
ಫೈಟ್ ಕೊಡ್ತಾರಂತ ನಾವು ಹೇಳೋಕ್ಕಾಗಲ್ಲ. ಖರ್ಗೆ ಫೈಟ್ ಕೊಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವರು ಮೋದಿ ಅವರು ಎರಡು ಬಾರಿ ಗೆದ್ದವ್ರೆ, ಅವ್ರಿಗೆ ವರ್ಚಸ್ಸಿದೆ, ಇದು ಹೇಳೋಕ್ಕಾಗಲ್ಲ.
ಹ್ಞೂ.